ಕ್ರಿಕೆಟ್ ಪ್ರೇಮಿಗಳೇ ನಮಸ್ಕಾರ. ಇಂಗ್ಲೆಂಡ್ನ ಲೀಡ್ಸ್ನ Headingley ಕ್ರೀಡಾಂಗಣದಲ್ಲಿ ಆರಂಭವಾದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಭಾರತ ತಂಡದ ಮೊದಲ ದಿನದಾಟ ಅದ್ಭುತವಾದದ್ದು. ಟಾಸ್ ಸೋತರೂ ಮೊದಲು ಬ್ಯಾಟಿಂಗ್ ಮಾಡುವ ಅವಕಾಶ ಪಡೆದ ಭಾರತ ದಿನದ ಕೊನೆಗೆ ಕೇವಲ ಮೂರು ವಿಕೆಟ್ ಕಳೆದುಕೊಂಡು ಮುನ್ನೂರ ಐವತ್ತೊಂಬತ್ತು ರನ್ ಗಳಿಸಿತು. ನಾಯಕ ಶುಭಮನ್ ಗಿಲ್ ಹಾಗೂ ರಿಷಬ್ ಪಂತ್ ಅಜೇಯವಾಗಿ ಕ್ರೀಸ್ನಲ್ಲಿ ನಿಂತಿದ್ದು ಭಾರತ ಭರ್ಜರಿ ಮೊತ್ತದತ್ತ ದಾಪುಗಾಲಿಡುತ್ತಿದೆ. ಭಾರತದ ಆರಂಭಿಕ ಜೋಡಿ ಯಶಸ್ವಿ ಜೈಸ್ವಾಲ್ ಮತ್ತು ಕೆಎಲ್ ರಾಹುಲ್ ಆರಂಭದಿಂದಲೇ ಆತ್ಮವಿಶ್ವಾಸದ ಆಟವಾಡಿದರು. ಈ ಜೋಡಿ ಮೊದಲ ವಿಕೆಟ್ಗೆ ತೊಂಬತ್ತೊಂದು ರನ್ ಗಳಿಸಿತು. ನಲವತ್ತೆರಡು ರನ್ ಗಳಿಸಿದ್ದ ಕೆಎಲ್ ರಾಹುಲ್ ಬ್ರೈಡನ್ ಕಾರ್ಸೆ ಅವರ ಬೌಲಿಂಗ್ನಲ್ಲಿ ಔಟಾದರು. ಜೈಸ್ವಾಲ್ ಶತಕದತ್ತ ಸಾಗಿದಾಗ ಕ್ರೀಸ್ಗೆ ಹೊಸಬರಾದ ಸಾಯಿ ಸುದರ್ಶನ್ ಬಂದರು. ಆದರೆ ಪಾದಾರ್ಪಣೆ ಪಂದ್ಯದಲ್ಲೇ ಅಶೂನ್ಯಕ್ಕೆ ಔಟಾಗಿ ನಿರಾಶೆ ನೀಡಿದರು. ಮಾರ್ಕ್ ವುಡ್ ಅವರ ಎಸೆತಕ್ಕೆ ಔಟಾಗುವ ಮೂಲಕ ಭಾರತ ತೊಂಬತ್ತೊಂದು ರನ್ಗೆ ಎರಡು ವಿಕೆಟ್ ಹೋದಾಗ ಸ್ವಲ್ಪ ಒತ್ತಡಕ್ಕೆ ಒಳಗಾಗಿತು. ಆದರೆ ಜೈಸ್ವಾಲ್ ಹಾಗೂ ನಾಯಕ ಗಿಲ್ ಮಧ್ಯದ ವರ್ಗದಲ್ಲಿ ವೇಗವಾಗಿ ಆಟವಾಡಿ ಆಸರೆ ನೀಡಿದರು. ಇಬ್ಬರೂ ಚೆನ್ನಾಗಿ ಕ್ರೀಸ್ನಲ್ಲಿ ನಿಂತು ಆಕ್ರಮಣಕಾರಿ ಶೈಲಿಯ ಬ್ಯಾಟಿಂಗ್ ತೋರಿಸಿದರು. ಜೈಸ್ವಾಲ್ ಒಂದು ಹಂಡ್ರೆಡ್ ನಲವತ್ತೆಂಟು ಎಸೆತಗಳಲ್ಲಿ ಎರಡು ಸಿಕ್ಸರ್ ಮತ್ತು ಹನ್ನೆರಡು ಬೌಂಡರಿಗಳ ಸಹಾಯದಿಂದ ಶತಕ ಸಾಧಿಸಿದರು. ಇದು ಅವರ ಟೆಸ್ಟ್ ವೃತ್ತಿಯಲ್ಲಿ ಐದನೇ ಶತಕವಾಗಿದ್ದು ಅವರಿಗೆ ಮತ್ತೊಂದು ವಿಶಿಷ್ಟ ಸಾಧನೆಯಾಗಿತ್ತು. ಜೈಸ್ವಾಲ್ ಒಂದು ನೂರು ಒಂದು ರನ್ ಗಳಿಸಿದ ಬಳಿಕ ಬೆನ್ ಸ್ಟೋಕ್ಸ್ ಅವರ ಸುಂದರ ಡೆಲಿವರಿಯೊಂದರಲ್ಲಿ ಕೀಪರ್ ಕೈಗೆ ಕ್ಯಾಚ್ ಕೊಟ್ಟು ಔಟಾದರು. ಆಗ ಭಾರತ ಒಂದು ಹಂಡ್ರೆಡ್ ತೊಂಬತ್ನಾಲ್ಕು ರನ್ಗಳಿಗೆ ಮೂರನೇ ವಿಕೆಟ್ ಕಳೆದುಕೊಂಡಿತ್ತು. ಈ ಹಂತದಲ್ಲಿ ಕ್ರೀಸ್ಗೆ ಬಂದ ರಿಷಬ್ ಪಂತ್ ಆರಂಭದಿಂದಲೇ ಆಕ್ರಮಣ ಶೈಲಿಯ ಬ್ಯಾಟಿಂಗ್ ತೋರಿಸಿ ಗಮನ ಸೆಳೆದರು. ಪಂತ್ ತಮ್ಮದೇ ಆದ ವಿಶಿಷ್ಟ ಶೈಲಿಯಲ್ಲಿ ಆಟವಾಡುತ್ತಾ ವೇಗವಾಗಿ ರನ್ ಗಳಿಸುವತ್ತ ಗಮನಹರಿಸಿದರು. ಒಂದು ಕಡೆ ಗಿಲ್ ವೇಗವಾಗಿ ಶಾಟ್ಗಳನ್ನು ಆಡುತ್ತಾ ಸತತವಾಗಿ ಬೌಂಡರಿಗಳನ್ನು ಗಳಿಸುತ್ತಿದ್ದರೆ, ಇನ್ನೊಂದು ಕಡೆ ಪಂತ್ ಒಂದು ನೂರು ಎರಡು ಎಸೆತಗಳಲ್ಲಿ ಎರಡು ಸಿಕ್ಸರ್ ಮತ್ತು ಆರು ಬೌಂಡರಿಗಳ ನೆರವಿನಿಂದ ಅರವತ್ತೈದು ರನ್ ಗಳಿಸಿ ಅಜೇಯವಾಗಿ ಉಳಿದರು. ಗಿಲ್ ಇನ್ನೂ ಬಲಿಷ್ಠವಾಗಿ ನಿಂತು ಒಂದು ಹಂಡ್ರೆಡ್ ಎಪ್ಪತ್ತೈದು ಎಸೆತಗಳಲ್ಲಿ ಒಂದು ಸಿಕ್ಸರ್ ಹಾಗೂ ಹದಿನಾರು ಬೌಂಡರಿಗಳ ಸಹಾಯದಿಂದ ಅಜೇಯ ಒಂದು ಹಂಡ್ರೆಡ್ ಇಪ್ಪತ್ತೇಳು ರನ್ ಗಳಿಸಿದ್ದಾರೆ. ಮೊದಲ ದಿನದಾಟ ಮುಕ್ತಾಯವಾದಾಗ ಕ್ರೀಸ್ನಲ್ಲಿ ಗಿಲ್ ಮತ್ತು ಪಂತ್ ಇಬ್ಬರೂ ಅಜೇಯವಾಗಿ ನಿಂತಿದ್ದರು. ದಿನದ ಅಂತ್ಯಕ್ಕೆ ಭಾರತ ಮುನ್ನೂರ ಐವತ್ತೊಂಬತ್ತು ರನ್ ಗಳಿಸಿ ಕೇವಲ ಮೂರು ವಿಕೆಟ್ ಕಳೆದುಕೊಂಡು ಬೃಹತ್ ಮೊತ್ತದತ್ತ ಚಲಿಸುತ್ತಿದೆ. ಇಂಗ್ಲೆಂಡ್ ಬೌಲರ್ಗಳಲ್ಲಿ ಬ್ರೈಡನ್ ಕಾರ್ಸೆ, ಮಾರ್ಕ್ ವುಡ್ ಮತ್ತು ಬೆನ್ ಸ್ಟೋಕ್ಸ್ ತಲಾ ಒಂದು ವಿಕೆಟ್ ಪಡೆದರು. ಆಟದ ನಂತರ ಡ್ರೆಸ್ಸಿಂಗ್ ರೂಂನ ದೃಶ್ಯವೇ ಮತ್ತೊಂದು ವಿಶೇಷ ಕ್ಷಣವಾಯಿತು. ರಿಷಬ್ ಪಂತ್ ಪ್ರವೇಶಿಸುತ್ತಿದ್ದಂತೆಯೇ ಅಲ್ಲಿದ್ದ ಕೆಎಲ್ ರಾಹುಲ್ ಕೈ ಮುಗಿದು ಸ್ವಾಗತಿಸಿದರು. ಪಂತ್ ಹಾಗೂ ಗಿಲ್ ಅವರ ಭರ್ಜರಿ ಆಟವನ್ನು ಮೆಚ್ಚಿ ಎಲ್ಲಾ ಆಟಗಾರರು ಎದ್ದು ನಿಂತು ಚಪ್ಪಾಳೆ ತಟ್ಟಿದರು. ಈ ದೃಶ್ಯ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ವೈರಲ್ ಆಗುತ್ತಿದೆ. ಈ ಶಕ್ತಿಯುತ ಬ್ಯಾಟಿಂಗ್ ಪ್ರದರ್ಶನದಿಂದ ಭಾರತದ ಅಭಿಮಾನಿಗಳು ಎರಡನೇ ದಿನದಾಟದತ್ತ ಭಾರೀ ನಿರೀಕ್ಷೆಯಲ್ಲಿ ನಿಂತಿದ್ದಾರೆ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.